ಗೆಡರನು ನಿಲ್ಲಿಸು ನಿನ್ನ ಕುಡಿಯದ
ಗಾಡಿ ಅಪಘಾತದಲ್ಲಿ ಸತ್ತೋಗ್ತಾರೆ. ಅವ್ರು ಬಂದ ಯಾಕೋ ಗೊತ್ತಿಲ್ಲ, ನಾನು ಪತ್ರಿಕೆ ಆಫೀಸ್ಗೆ ಒಂದು ಫೋನ್ ಮಾಡಿ ಬರ್ತೀನಿ.
ಚಿಕ್ಕನೂಚಿನ ನಡುವೆ ಬಂಗಾರವಿಲ್ಲದ ಬೆರಳು ತಗ್ಗಿರುವ ಕೊರಳಿನ ಸುತ್ತ ಕರಿಮಣಿಯೊಂದೇ, ತಗ್ಗಿರುವ ಕೊರಳಿನ.
ಪ್ರಾಂಶುಪಾಲರಾಗಿರ್ತಕ್ಕಂಥ ಜಾರ್ ಲೇಖಾ ಮೇಡಮ್ ಕೂಡ ವೇದಿಕೆ ಮೇಲೆ ಬರಬೇಕು.
ಏನು ಹೇಳಬೇಕಂತ ಗೊತ್ತಾಗಲ್ಲ.
ಸ್ಟೂಡೆಂಟಿಗೆ ಏನು ಸಂದೇಶ ಸಿಕ್ಕಿದೆ ಸರ್ ನಾಟಕದ?
ಅದೇ ಅಂತ ಸ್ಟೂಡೆಂಟ್ಸಿಗೆ ಪಾಸ್ಟ್ ಏನಿತ್ತು, ಇವಾಗ ಏನಿದೆ ಅಂತ ಹೇಳ್ಬಿಟ್ಟು ಅದು ಜೀವನನೇ ಬದಲಾವಣೆ ಮಾಡೋದೊಂದು ಅವರು ಮೆಸೇಜ್ ಕೊಟ್ಟಿದ್ದಾರೆ. ಅವ್ರು ಹೇಳಿದ್ರು ಎಲ್ಲ ಸರಿಯಾಗಿದೆ, ನಾವು ಬದಲಾವಣೆ ಆಗಿದ್ದೇವೆ ಅಂತೂ ಇರುವ ಫೆಸಿಲಿಟೀಸ್ ಯಾನ್ ಏನೂ ಚೇಂಜ್ ಆಗಿಲ್ಲ, ನಾವೇನೋ ಗೊತ್ತಿಲ್ಲದೆ ಬೇಡವಾದ ಚೇಂಜಸ್ ಎಲ್ಲ ತಗೊಂಡು ಬಂದಿದ್ದೇವೆ. ನಾವು ಯಾವ ಥರ ಜೀವನ ಬಾಳಬೇಕು ಬಾ ಬಾಳಬೇಕು ಅಂತೇಳ್ಬಿಟ್ಟು ಈ ಥರ ನನಗಂತೂ ಇದರದ್ದು ಇನ್ಸ್ಪಿರೇಷನ್ ಕೊಟ್ಟಿದ್ದು. ನಾನು ತುಂಬ ಡ್ರಾಮಕ್ಕೆ ಹೋಗಿದ್ದೇನೆ ಮೊದಲು. ಇದು ಹೋಗಿದ್ದು ವೆಂಕಟೇಶ್ ಮೂರ್ತಿ ನನಗೆ ತುಂಬ ಇದು ಪ್ರೀತಿ. ಅವ್ರ ಜೀವನನೂ ಈ ಥರನೇ ಇತ್ತು ಅಂತ ಹೇಳ್ಬಿಟ್ಟು ಇವತ್ತು ನನಗೆ ಇದಾಯಿತು. ಸೊ ರೈಟರ್ಸದ್ದು ಒಂದು ರೈಟರ್ಸದ್ದು ಎಷ್ಟು ಕಷ್ಟಪಡ್ತಾರೆ ಅವರು ಅಂತೂ ಫೆಸಿಲಿಟೀಸ್ ಅಷ್ಟೊಂದು ಇರಲ್ಲ, ಜೀವನದಲ್ಲಿ ತುಂಬಾ ಕಷ್ಟಪಟ್ಟಿದ್ದಾರೆ. That's a message.
ವಿದ್ಯಾರ್ಥಿಗಳು ಕೂಡ ತುಂಬ ಆಸಕ್ತಿಯಿಂದ
ವಿದ್ಯಾರ್ಥಿಗಳು ತುಂಬ ಆಸಕ್ತಿಯಿಂದ ನೋಡಿದರು. ನಾನು ನೆನೆಸಿಲ್ಲ ಅಷ್ಟೊಂದು ಸೈಲೆನ್ಸ್ ಇರುತ್ತೆ, ಅಷ್ಟೊಂದು ಅಟೆನ್ಷನ್ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಅದೆಲ್ಲ ಚೆನ್ನಾಗಿ ನೋಡಿದ್ರು ಅವರು.
ಮೇಡಮ್, ನಾಟಕದಲ್ಲಿ ಯಾವ what is the message in that?
ಅಂತೂ this is the message. ನಾಟಕದಲ್ಲಿ ಜೀವನದಲ್ಲಿ ಇದೆಲ್ಲ ಕಷ್ಟ ಬರುತ್ತೆ ಅಂತ ಒಬ್ಬರು ಕಲಾವಿದರು ಈ ಥರ ಇಷ್ಟೊಂದು ಕಷ್ಟಪಡ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ. ಅದು ನನ್ನ ಮೆಸೇಜ್. ಹ್ಞೂ.
ಎಲ್ರಿಗೂ ನಮಸ್ಕಾರ. ನನಗೆ ಖುಷಿ ಏನು ಅಂದರೆ, ಇದು ನಾನು ಓದಿದಂಥ ಕಾಲೇಜು. ನನಗೆ ತುಂಬ ಹೆಮ್ಮೆ. ಇವತ್ತಿನ ದಿನ ನಾನು ಈ ಹಂತ ತಲುಪಿದ್ದೀನಿ ಅಂದರೆ ಈ ನನ್ನ ಕಾಲೇಜು ಮತ್ತು ನಾನು ಓದಿದ ಸ್ಕೂಲ್ಗಳಿಗೆ ನಾನು ಅದರ ಕ್ರೆಡಿಟ್ನ ಕೊಡ್ತೀನಿ. ಸಿಸ್ಟರ್ ಆಲ್ಬಿನಾ ಇಲ್ಲೇ ಇದ್ದಾರೆ. ಇಲ್ಲಿ ಏನು ಅಂದರೆ ಎಲ್ಲ ಥರದ ಒಂದು ಆ್ಯಕ್ಟಿವಿಟೀಸ್ಗೆ ತುಂಬ ಪ್ರೋತ್ಸಾಹ ಕೊಡ್ತಾರೆ. ಅದರಲ್ಲೂ ಕನ್ನಡಕ್ಕೆ ಸಂಬಂಧಪಟ್ಟಿದ್ದ ನಾಟಕಗಳಾಗಿರ್ಬೋದು, ಚರ್ಚೆಗಳಾಗಿರ್ಬೋದು, ಡಿಬೇಟ್ಸ್ ಆಗಿರ್ಬೋದು, ಹಾಡು, ನೃತ್ಯ, ಯಾವುದಕ್ಕೆ ಆದರೂ ನಮ್ಮ ಕಾಲ್ ಕಾಲೇಜಲ್ಲಿ ಒಂದು ಪ್ರಥಮ ಸ್ಥಾನ ಇರುತ್ತೆ. ನನ್ನ ಅದೃಷ್ಟ ಏನು ಅಂತಂದರೆ, ನಾನು ತುಂಬ ದಿನಗಳಿಂದ ಮೈಸೂರು ಮಲ್ಲಿಗೆ ನಾಟಕ ನೋಡಬೇಕು ಅಂತ ಅಂದ್ಕೊಂಡಿದ್ದೆ. ನನಗೆ ಇನ್ಫ್ಯಾಕ್ಟ್ ಕಲಾ ಗಂಗೋತ್ರಿ ಮಂಜು ಮಂಜಣ್ಣ ಅವರು ನನಗೆ ತುಂಬ ಆಪ್ತರು. ಎಷ್ಟೋ ಸಲ ನಾಟಕ ನೋಡಬೇಕು ಅಂತ ಅನ್ಸಿದ್ರು ಕೂಡ ನೋಡೋಕ್ಕಾಗಲಿಲ್ಲ. ನನ್ನ ಸೌಭಾಗ್ಯ ನೋಡಿ, ನಾನು ಓದಿದಂಥ ಕಾಲೇಜಲ್ಲಿ ನಾನು ಇಲ್ಲಿ ಒಂದು ನಾಟಕವನ್ನು ನಾನು ಅಭಿನಯಿಸಿ ಅದೇ ಒಂದು ವೇದಿಕೆ ಮೇಲೆ ಇವತ್ತು ಮೈಸೂರು ಮಲ್ಲಿಗೆ ನಮ್ಮ ಕೆ ಎಸ್ ನರಸಿಂಹಸ್ವಾಮಿಯವರ ಜೀವನಾಧಾರಿತ ಈ ನಾಟಕವನ್ನು ನೋಡೋದು ನಿಜವಾಗ್ಲೂ ನನಗೆ ಸೌಭಾಗ್ಯ ಅನ್ನಿಸ್ತು. Thank you sister Albina. ನಿಜವಾಗ್ಲೂ ಅಂದರೆ ಒಬ್ಬ ಕವಿಯ ಬದುಕಲ್ಲಿ ಎಷ್ಟೇ ಸ್ವಾರಸ್ಯ ಇದ್ದರೂ ಕೂಡ ಅದರ ಒಂದು ಒಳಗುಟ್ಟು ನಮಗೆಲ್ಲ ಗೊತ್ತೇ ಇರೋದಿಲ್ಲ. ಏನು ಕಷ್ಟಪಡ್ತಾರೆ, ಏನಿರುತ್ತೆ ಅವ್ರ ಬಾಳ್ವೆ, ಗಂಡ ಹೆಂಡತಿ ಸಂಬಂಧ ಹೇಗಿರುತ್ತೆ, ಮಕ್ಕಳ ಜೊತೆ ಅವರ ಬಾಂಧವ್ಯ ಹೇಗಿರುತ್ತೆ, ಇದ್ಯಾವುದು ನಮಗೆ ಗೊತ್ತಿರಲ್ಲ. ನೋಡಿದಾಗ ನಿಜವಾಗ್ಲೂ ಕಣ್ಣು ಒದ್ದೆ ಆಯಿತು. ಅಯ್ಯೋ, ಇವ್ರ ಜೀವನನೂ ನಮ್ಮ ಥರ ಸಾಮಾನ್ಯ ಬದುಕಿನ ಅಂತ ಅನ್ಸ್ಬಿಡುತ್ತೆ. ಆ ಬರವಣಿಗೆಯಲ್ಲಿ ನಾವು ಅವ್ರನ್ನ ಬೇರೆ ಹಂತದಲ್ಲಿ ನೋಡಿರ್ತೀವಿ, ಆದರೆ ಅವರ ಕಷ್ಟ ಸುಖಗಳನ್ನು ಅದೆಲ್ಲ ನೋಡಿದಾಗ ಮನ್ಸಿಗೆ ತುಂಬ ನಾಟ್ತು. ಇಡೀ ತಂಡ ಪ್ರದರ್ಶನವನ್ನು ತುಂಬ ಸುಂದರವಾಗಿ ಮಾಡಿದ್ರು. ಇನ್ನೂ ಸಾಕಷ್ಟು ಪ್ರದರ್ಶನಗಳಾಗಲಿ, ಸಾವಿರಾರು ಪ್ರದರ್ಶನ ಆಗಲಿ. ಕಲಾ ಗಂಗೋತ್ರಿ ತಂಡಕ್ಕೆ ಶುಭಾಶಯಗಳು.
ಆಯ್ತು ಮೈಸೂರು ಮಲ್ಲಿಗೆ ಅರ್ಥಪೂರ್ಣವಾಗಿರೋ ನಾಟಕ.
ಇಂದು ನಮ್ಮ ಮೌಂಟ್ ಕಾರ್ಮೆಲ್ ಕಾಲೇಜಿನಲ್ಲಿ ಮೈಸೂರು ಮಲ್ಲಿಗೆ ನಾಟಕ ಇದನ್ನು ಕಲಾ ಗಂಗೋತ್ರಿ ತಂಡದಿಂದ ಹಮ್ಮಿಕೊಳ್ಳಲಾಗಿತ್ತು. ನಮ್ಮ ಉದ್ದೇಶ ಏನಪ್ಪ ಅಂತಂದರೆ, ಒಬ್ಬ ಕವಿಯ ಬದುಕು ಬರಹ ಎರಡನ್ನೂ ಒಳಗೊಂಡಂತೆ ನಮ್ಮ ವಿದ್ಯಾರ್ಥಿಗಳಿಗೆ ಅದನ್ನು ತಿಳಿಸಬೇಕಾಗಿತ್ತು ಒಂದು. ಇನ್ನೊಂದು, ನಮ್ಮ ವಿದ್ಯಾರ್ಥಿಗಳಿಗೆ ರಂಗಾಸಕ್ತಿಯನ್ನು ಮೂಡಿಸ್ತಕ್ಕಂಥದ್ದು ಎರಡನೇ ಕಾರಣ. ಜೊತೆಗೆ ಇದೇ ನಾಟಕವನ್ನು ಅವರಿಗೆ ಪಠ್ಯ ಚಟುವಟಿಕೆಯಾಗಿ ಶೈಕ್ಷಣಿಕ ರೂಪದಲ್ಲಿ ಅವರಿಗೆ ಕೊಡಬೇಕಾಗಿತ್ತು. ಅವರು ಆ ಮೂಲಕನೂ ಕೂಡ ಆ ಆ ನಾಟಕದಲ್ಲಿ ಅವರು ಅದನ್ನು ಅರ್ಥ ಮಾಡ್ಕೊಳ್ತಾ ಈಗ ಅದನ್ನು ಅವರು ಬರೆದು ತೋರಿಸ್ತಾರೆ, ಯಾರ್ಯಾರು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀವಿ ಅನ್ನೋದು. ಇವತ್ತಿನ ನಾಟಕದಲ್ಲಿ ಮಕ್ಕಳು ತುಂಬ ತನ್ಮಯರಾಗಿ ಚೆನ್ನಾಗಿ ಆಲಿಸಿದ್ದಾರೆ ಮತ್ತು ಒಬ್ಬ ಕವಿಯ ಬದುಕು ಏನು ಅನ್ನೋದನ್ನು ಅವ್ರು ತಿಳ್ಕೊಂಡಿದ್ದಾರೆ. ನಮ್ಮ ಕಾಲೇಜಿನ ಆಡಳಿತ ಮಂಡಳಿ ಇಂತಹ ಅನೇಕ ನಾಟಕಗಳನ್ನು ಈ ವೇದಿಕೆಯಲ್ಲಿ ಈಗಾಗಲೇ ಮಾಡಿದ್ದಾರೆ. ಇನ್ನು ಮುಂದೆನೂ ಇದೇ ಥರದ್ದು ಕಾರ್ಯಕ್ರಮಗಳು ನಡೀತಾ ಇರುತ್ತೆ. ಇವತ್ತಿನ ಮೈಸೂರು ಮಲ್ಲಿಗೆ ಅಂತೂ ಅದರ ಕಂಪು ನಮ್ಮ ಕಾಲೇಜಿನಿಂದ ಹೊರಗಡೆ ವಸಂತನಗರದಲ್ಲೆಲ್ಲ ಹರಡಿದೆ ಅನ್ನೋದು ನನಗೆ ಖುಷಿ ತರ್ತಕ್ಕಂಥ ವಿಚಾರ. ಮಿಕ್ಕಿದ ನನ್ನ ಹೆಸರು ಡಾಕ್ಟರ್ ರವೀಶ್ ಅಂತ, ಕನ್ನಡ ವಿಭಾಗದ ಮುಖ್ಯಸ್ಥ.
ತಮ್ಮ ಹೆಸರು?
ಆ ಕಡೆ ಹೋಗ.
ಸಿಸ್ಟರ್ ಮಾತಾಡಿ.